ಕೆಲಸ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನಮ್ಮನ್ನ ಎದುರ್ಸಕ್ಕೆ, ನಮ್ಮನ್ನ ಊರು ಬಿಡ್ಸಕ್ಕೆ ನೀವು ಮಾಡ್ತಾ ಇದ್ದೀರಾ. ನಾವು ಯಾವ ಕಾರಣಕ್ಕೂ ನಾವು ಬಿಡಲ್ಲ. ಬೇರೆ ಕಡೆ ಹಾಕೊಳ್ರಿ. ಇವಾಗ ಬೇರೆ ಕಡೆ ಎಲ್ಲ ಆತೈತೆ ಅಂತ ಬೇರೆ ಕಡೆ ಹಾಕೊಂಡಿದ್ದೀರಲ್ಲ, ಆ ಥರ ಎಲ್ಲನೂ ಬೇರೆ ಕಡೆ ಹಾಕೊಳ್ರಿ. ನಾವು ಬೇಕಾದ್ರೆ ನಾವು ಸಾಲ ಮಾಡಾದ್ರೂ ನಿಮಗೆ ಎತ್ತಿನೊಳೆ ಮಾಡೋಕ್ಕೆ ಇಷ್ಟು ಅಂತ ಕೊಡ್ತೀವಿ ಬೇಕಾದ್ರೆ. ನಾವು ಮಾತ್ರ ಯಾವ ಕಾರಣಕ್ಕೂ ಭೂಮಿ ಬಿಡಲ್ಲ.
ಸಾಕು, ನಿಮ್ಮ ಗೌರ್ಮೆಂಟಿಂದ 2 ರೂಪಾಯಿ 2000 ನಮ್ಮ ಹೆಂಗ್ಸ್ರಿಗೆ ಕೊಡೋದು ಬೇಡ, ನಮ್ಮ ಮಾತು ಕೇಳ್ದಂಗೆ ಮಾಡೋದು ಬೇಡ, ಬಸ್ಸಿಗೆ ಫ್ರೀ ಬಿಡೋದು ಬೇಡ, ನಮ್ಮ ಹೆಂಗ್ಸ್ರುಗಳು ನನ್ನ ಮಾತು ಕೇಳ್ದಂಗೆ ಆತ ಆಯ್ತಾ ಹೋಗಿ ಬರೋದು ಬೇಕಿಲ್ಲ. ನಾವು ದುಡ್ಕೊಂತೀವಿ, ತಿಂತೀವಿ.
ಸರ್ಕಾರಿ ಗೋಮಾಳಗಳು ಜಾಸ್ತಿ ಇವೆ. ರೈತರು 53 57 ಅರ್ಜಿ ಹಾಕೊಂಡವ್ರೆ, ಅದಕ್ಕೆ ಯಾವುದೇ ರೀತಿ ರೆಕಾರ್ಡ್ಸ್ಗಳು ಮಾಡಿಕೊಟ್ಟಿಲ್ಲ. ಇವ್ರು ಏಕಾಏಕಿ ಡ್ಯಾಮ್ ಮಾಡ್ತೀವಿ ಅಂತ ಬಂದರೆ ರೈತರಿಗೆ ಡಾಕ್ಯುಮೆಂಟ್ ಇಲ್ಲದೆ ರೈತರಿಗೆ ಪರಿಹಾರ ಹೆಂಗೆ ಕೊಡ್ತೀರಾ ನೀವು?
ಬಲವಂತವಾಗಿ ಓಡಿಸಿದ್ರೆ ನಮ್ಮ ಸಮಾಧಿ ಮೇಲೆ ಕಟ್ಟಿ ನೀವು ಮಾಡ್ಕೊಂಡು ಹೋಗ್ರಿ.
ನಮ್ಮನ್ನು ಜೈಲಿಗೆ ಹಾಕಿದ್ರು ಸರಿ, ನಮ್ಮನ್ನು ಸಾಯಿಸಿದ್ರು ಸರಿ, ನಾವು ಮಾತ್ರ ಹೋರಾಟಕ್ಕಂತೂ ರೆಡಿ ಇದ್ದೀವಿ. ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟನ ಮಾಡ್ತೀವಿ. ನಾವು ಬೀದಿಗೆ ಇಳಿದು ಬೇಕಾದ್ರೆ ಹೋರಾಟ ಮಾಡಿ ಆ ಡ್ಯಾಮ್ ಆಗೋ ಜಾಗದಲ್ಲಿ ನಾವು ಹೋಗಿ ಧರಣಿ ಕೊಡ್ತೀವಿ ಸರ್. ಗೋವಿಂದರಾಜು ಅಂತೇಳಿ, ನಾನು ಮಚ್ಚನಹಳ್ಳಿ ದಾಸರಪಾಳ್ಯ ಗ್ರಾಮ ಪಂಚಾಯತಿ ಸದಸ್ಯರು, ಸಾಸಲು ಪಂಚಾಯತಿ ನಮ್ಮದು. ಕಳೆದ ಒಂದು 15 ದಿವಸಗಳ ಹಿಂದೆ ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿಗಳು ಈ ಗ್ರಾಮಕ್ಕೆ ಆಗಮಿಸಿದರು. ಇಲ್ಲೇ ಸ್ವಲ್ಪ ಕೂಗಳತೆ ದೂರದಲ್ಲಿ ಒಂದು ಪೆಂಡಲ್ ವ್ಯವಸ್ಥೆ ಮಾಡಿ ಸರ್ಕಾರದ ಕಾರ್ಯಕ್ರಮ ಅಂತ ಮಾಡಿದರು. ಮಾಡಿದಾಗ ಅಲ್ಲಿ ಬೂಚಿನಲ್ಲಿ ಒಂದು ಕಾರ್ಯಕ್ರಮ ಮುಗಿಸ್ಕೊಂಬಂದರು. ಏನು ವಿಚಾರ ಅಂತ ರೈತರಿಗೂ ಗೊತ್ತಿರಲ್ಲ. ಬಂದರು, ಏಕಾಏಕಿ ಬಂದು ಕಾರ್ಯಕ್ರಮದಲ್ಲಿ ಕೂತ್ಕೊಂಡ್ರು. ಎತ್ತಿನಹೊಳೆ ವಿಚಾರವಾಗಿ ಎರಡು ಮಾತಾಡ್ಬಿಟ್ಟು ರೈತರಿಗೆ ಮಾತಾಡೋಕ್ಕೆ ಅವಕಾಶನೇ ಕೊಡದೆ, ರೈತರ ಸಲಹೆನೂ ಏನು ಕೇಳದೆ, ಯಾವ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ, ಏನಕ್ಕೆ ಬಂದಿದ್ದೀವಿ, ಡ್ಯಾಮ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಒಂದು 5 ನಿಮಿಷನೂ ಕೂಡ ಅಲ್ಲಿ ಕೂತ್ಕೊಂಡಿಲ್ಲ, ಹಂಗೆ ಹೊರಟೋಗ್ಬಿಟ್ರು. ನಾನು ಅವ್ರ ಹತ್ರ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಸುಮಾರು ಇದು ಒಂದು 14-15 ವರ್ಷಗಳಿಂದ ಈ ಭಾಗದಲ್ಲಿ ಎತ್ತಿನಹೊಳೆ ಡ್ಯಾಮ್ ಆಗುತ್ತೆ, ಬೈರ್ಗುಂಡ್ಲು ಬಫರ್ ಝೋನ್ ಡ್ಯಾಮ್ ಆಗುತ್ತೆ ಅಂತ ಸುಮಾರು ದಿನಗಳಿಂದ ಜನಗಳಿಗೆ ಹೇಳ್ಕೊಂತ ಬಂದಿದ್ದಾರೆ. ಜನಗಳನ್ನ ಕಣ್ತಪ್ಪಿಸಿ ಸರ್ವೆಗಳು ಮಾಡೋದು, ಮತ್ತು ಡ್ರೋನ್ ಕ್ಯಾಮ್ರಾಗಳನ್ನ ಬಿಟ್ಟು ಶೂಟ್ ಮಾಡಿಸೋದು, ಇವೆಲ್ಲ ಮಾಡ್ತಾಯಿದ್ದಾರೆ. ಅದು ಜನ ವಿರೋಧಿ ಕೆಲಸಗಳು ಮಾಡಿದರು. ಜನ ಅದು ಗಲಾಟೆ ಮಾಡಿ ಅನೇಕ ಸರಿ ಒಂದು 2-3 ಕಾರ್ಯಕ್ರಮಗಳಾದಾಗ ಕಾರ್ಯಕ್ರಮದಲ್ಲಿ ಮಾನ್ಯ ಜಯಚಂದ್ರ ಅವರು ನೀರಾವರಿ ಸಚಿವರಾಗಿದ್ದಾಗ ಅವರು ಕೂಡ ಒಂದು 2-3 ಕಾರ್ಯಕ್ರಮ ಮಾಡಿದರು. ಇಲ್ಲಿ ಮಚ್ಚನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು, ಇಲ್ಲಿ ಬೈರ್ಗುಂಡ್ಲ ಹತ್ರ ನಂಜುಂಡೇಶ್ವರ ದೇವಸ್ಥಾನ ಹತ್ರ ಒಂದು ಕಾರ್ಯಕ್ರಮಗಳು ಮಾಡಿದರು. ಅವಾಗೆಲ್ಲ ರೈತ ವಿರೋಧಿಗಳು, ರೈತರು ನಮ್ಮ ಊರು ಬಿಟ್ಟು ಹೋಗಲ್ಲ, ನಾವು ಜನ, ನಾವು ಇಲ್ಲೇ ನಾವು ಸುಮಾರು ತಲತಲಾಂತರಗಳಿಂದ ಕೃಷಿ ಮಾಡ್ಕೊಂಬಂದಿರೋ ಜಾಗಗಳಿವು, ನಾವು ಇದನ್ನು ಬಿಟ್ಟು ಹೋಗಲ್ಲ ಅಂತ ಅನೇಕ ಸತಿ ವಿರೋಧ ಮಾಡಿದರೂ ಕೂಡ ಮೊನ್ನೆ ಈ ಕಾರ್ಯಕ್ರಮ ದಿಢೀರಂತ ವ್ಯವಸ್ಥೆ ಮಾಡಿದ್ರು. ಈ ದಿಢೀರಂತ ವ್ಯವಸ್ಥೆ ಮಾಡಿದಾಗಲೇ ಗೊತ್ತಾಗಿದ್ದು ನಮಗೆ ಇದು ಲಕ್ಕೇನಹಳ್ಳಿ ಬಫರ್ ಝೋನ್ ಡ್ಯಾಮ್ ಮಾಡ್ತಾಯಿದ್ದಾರಂತ. ಆದರೆ ನಾವು ಸರ್ಕಾರಕ್ಕೊಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ರೈತರಿಗೆ ವಿಚಾರ ತಿಳಿಸ್ದೆ, ಲಕ್ಕೇನಹಳ್ಳಿ ಡ್ಯಾಮ್ ಬಗ್ಗೆ ಏನೂ ವಿಚಾರ ಗೊತ್ತೇ ಇಲ್ಲ ರೈತರಿಗೆ, ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ. ಇವ್ರು ಏಕಾಏಕಿ ಡ್ಯಾಮ್ ಕಟ್ತೀವಿ ಅಂತ ಬಂದರೆ ರೈತರಿಗೆ ಒಂಥರ ಭಯ ಶುರುವಾಗೈತೆ. ಸುಮಾರು ಅಲ್ಲಿ 4-5 ಒಂದು 15 ದಿವಸದಿಂದ ರೈತರುಗಳು ಸರಿಯಾಗಿ ಎಲ್ಲ ನಮ್ಮ ರಾಜಕೀಯ ಮುಖಂಡರುಗಳ ಜೊತೆ ಏನಪ್ಪ ನಿಮಗೆ ಗೊತ್ತಿಲ್ವ ವಿಚಾರ, ನೀವು ಏನಾದರೂ ಶಾಮೀಲಾಗಿದ್ದೀರಾ ಈ ವಿಚಾರದಲ್ಲಿ ಅಂತೇಳಿ ನಮ್ಮನ್ನು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದಾಗ ನಾವು ಅವ್ರಿಗೇನು ಉತ್ತರ ಹೇಳೋಕ್ಕಾಗ್ತಾ ಇಲ್ಲ. ನಾವು ಸರ್ಕಾರಿ ಅಧಿಕಾರಿಗಳ ಹತ್ರ ಹೋಗಿ ಕೇಳೋದಕ್ಕೂ ನಮ್ಗೆ ಯಾವುದೇ ಅಧಿಕಾರಿಗಳು ಇಲ್ಲಿ ಬರೋದಿಲ್ಲ. ಎಲ್ಲೋ ಕೂತ್ಕೊಂಡು ಯಾವುದೋ ಒಂದು AC ರೂಮಲ್ಲಿ ಕೂತ್ಕೊಂಡು ಇಲ್ಲಿ ಆಗ್ತಕ್ಕಂಥ ಒತ್ತು ಜಾಗಗಳನ್ನ ತೆರವು ಮಾಡಿಸ್ತಾ 4 ಹಳ್ಳಿ ಹೋಗ್ತೇವೆ ಸರ್. 4 ಹಳ್ಳಿಯಲ್ಲಿ ಸುಮಾರು ಏನಿಲ್ಲ ಅಂದರೆ ಒಂದೊಂದು ಕುಟುಂಬದಲ್ಲಿ 5-5 ಎಕರೆ ಇರೋ ಜಮೀನು ಹೆಚ್ಚು. ನಮ್ಮ ತಾತನಿಗೆ 5 ಎಕರೆ ಇತ್ತು, ಇವು ನಮ್ಮ ತಾತನಿಗೆ 2 ಜನ ಮಕ್ಕಳು, ನಾವು 3 ಜನ ಮಕ್ಕಳು, 2-2 ಎಕರೆ ಒಂದೊಂದು ಎಕರೆ ಬರ್ತದೆ. ಆದರೆ ಇದು ತುಂಬ ಕೃಷಿ ಭೂಮಿ. ಇಲ್ಲಿ ನಮ್ಮೂರಲ್ಲಿ ನಾನು ಅವಾಗಲೇ ಹೇಳಿದೆ ನಿಮಗೆ, ಸುಮಾರು 84 ಮನೆ ಐತೆ ಸರ್. 84 ಮನೇಲಿ 10.5 ಕೋಟಿ ಅಡಿಕೆ ನಾವು ಬೆಳೀತಾ ಇದೀವಿ ಸರ್. ಈ 10.5 ಕೋಟಿ ಈ ವರ್ಷ ಅಡಿಕೆ ಸೇಲಾಗಿದೆ ನಮ್ಮದು. ನಾವು ಈ 10.5 ಕೋಟಿ ಅಡಿಕೆನ ಹೊರಗಡೆ ಹೋಗಿ ದುಡಿಬೇಕು ಅಂದರೆ ನಮಗಿನ್ನೂ ಎಷ್ಟು ವರ್ಷ ಬೇಕು? ನಾವು ಆ ಭೂಮಿ ಕೊಂಡು ಅಲ್ಲಿ ನಾವು ರೈತಾಪಿ ವರ್ಗ, ನಮಗೇನು ಬೇರೆ ಕೆಲಸ ಇಲ್ಲ, ಬಿಸ್ನೆಸ್ ಇಲ್ಲ, ಏನಿಲ್ಲ, ಪ್ರತಿ ಏನೂ ಇಲ್ಲ. ಬರೀ ರೈತರು ಬಿಟ್ಟರೆ, ಕೃಷಿ ಬಿಟ್ಟರೆ ಬೇರೆ ಏನೂ ಕಸುಬು ಗೊತ್ತಿಲ್ಲ. ಇಲ್ಲಿ ಯಾವುದೇ ರೀತಿಯಾಗಿರುತ್ತೆ ಗೌರ್ಮೆಂಟ್ ಎಂಪ್ಲಾಯ್ಸ್ ಇಲ್ಲ. ಆಮೇಲೆ ನೋಡ್ತಾ ಇದ್ದೀರಿ ನೀವು ಕೂಡ ರೋಡ್ಗಳು ಹೆಂಗೆಂಗಿದೆ ಅಂತ. ಇಲ್ಲಿ ಒಂದೇ ಒಂದು ಯಾವುದೇ ಒಬ್ಬ ಈ ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಿಮಗೆ ನೀವೇ ಸುದ್ದಿ ಮುಟ್ಟಿಸ್ತಾ ಇದ್ದೀರಾ, ಸರ್ಕಾರದಲ್ಲಿ ದುಡ್ಡಿಲ್ಲ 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 ಅಂತ. ಈಗ DK Shivakumar ಅವರಿಗೆ ನಾನು ನೇರವಾಗಿ ಕೇಳೋಕೆ ಬಯಸ್ತೀನಿ, ನೀವು ಇಲ್ಲಿ ಪಕ್ಕದಲ್ಲಿ ಕಸಿನ್ ಫ್ಯಾಕ್ಟ್ರಿ ಐತೆ ಸರ್. ಸುಮಾರು ಏನಿಲ್ಲ ಅಂದರೆ 15-20 ವರ್ಷದಿಂದ ಕಸಿನ್ ಫ್ಯಾಕ್ಟ್ರಿ ಸ್ಟ್ರೈಕ್ ನಡೀತಾನೆ ಐತೆ. ಜನ ಹೋಗಿ ಗಲಾಟೆ ಮಾಡ್ತಾನೆ ಅವರೇ, ರೊಚ್ಚ ನೀರು ಕುಡಿತಾನೆ ಅವರೇ, ಕಾಯಿಲೆಗಳು ಒಳಗಾಗಿ ಅವರೇ, ಕೆಲವ್ರಿಗೆ ಕಿಡ್ನಿಗಳು ಹೋಗವೆ, ಕೆಲವ್ರಿಗೆ ಕ್ಯಾನ್ಸರ್ಗಳು ಬಂದೈತೆ. ವಿಧಾನಸೌಧದಲ್ಲಿ ನಮ್ಮ ಶಾಸಕರು ಧೀರಜ್ ಮುನಿರಾಜ್ ಅವರು ಮಾತಾಡಿದ್ರು, ಅದ್ರ ಬಗ್ಗೆ ನೀವೇನು ಕ್ರಮ ತಗೊಂಡಿಲ್ಲ. ಡೈರೆಕ್ಟಾಗಿ ಕಸಿನ್ ಫ್ಯಾಕ್ಟ್ರಿ ನೀರು ಎತ್ತಿನಹೊಳೆ ಡ್ಯಾಮ್ಗೆ ಬರುತ್ತೆ. ನೀವು ಅದನ್ನು ಪರಿಗಣನೆಗೆ ತಗೊಂಡಾಗ ನೀವು ಏಕಾಏಕಿ ಡ್ಯಾಮ್ ಮಾಡ್ತೀರಿ ಅಂತ ಹೊರಟಿದ್ರಿ. ಈ ಡ್ಯಾಮ್ನ 3 ಕಡೆ ಬದಲಾಯಿಸವ್ರೆ. ಒಂದು ಸಿದ್ಧಗಂಗೆ ಹತ್ರ ಅಲ್ಲಿ ಮಾಡ್ತೀವಿ ಅಂತ ಹೊರಟರು 2012ರಲ್ಲಿ, ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಬೈರ್ಗೊಂಡು ಬಫರ್ ಡ್ಯಾಮ್ ಅಂದ್ರೆ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಈಗ ಬಂದು ನೀವು ಏಕಾಏಕಿ ಲಕ್ಕೇನಹಳ್ಳಿ ಹತ್ರ ಡ್ಯಾಮ್ ಮಾಡ್ತೀವಿ ಅಂದರೆ ಇದು ಯಾವ ರೀತಿ ನ್ಯಾಯ ಸರ್? ದಯವಿಟ್ಟು ನಾವು ಕೇಳೋದಿಷ್ಟೇ ನಿಮ್ಮನ್ನು, ನಮಗೆ ನೀವು ಯಾವುದೇ ಸರ್ಕಾರದ ಅನುದಾನ ಬೇಡ. ನಾನು ಒಂದು ವರ್ಷದ ನನ್ನ ಊರಿನ ಜನಗಳು ಕಾಲು ಕೈ ಹಿಡ್ದಾದ್ರೂ ಬೇಕಾದ್ರೆ ನಾನು ನಿಮ್ಗೆ ವಾಪಸ್ ದುಡ್ಡು ಕೊಡ್ತೀನಿ, 10.5 ಕೋಟಿ ನಾನೇ ಕೊಡ್ತೀನಿ. ನಮ್ಮ ಜನಗಳು ಕೈ ಕಾಲು ಹಿಡಿದು ನಮಗೆ ಡ್ಯಾಮ್ ಬೇಡ, ನಮ್ಮನ್ನು ಒಕ್ಕಲೆಬ್ಬಿಸೋ ಕೆಲಸ ಬೇಡ ಸರ್. ನಮ್ಮೂರಲ್ಲಿ ಇವಾಗ ನಮ್ಮ ತಾತ ಮುತ್ತಾತ ಅವ್ರ ಸಮಾಧಿಗಳಿರ್ತವೆ, ಭಾವನಾತ್ಮಕ ಸಂಬಂಧ ಇದೆ ಸರ್ ನಮಗೂ ಅದಕ್ಕೂ. ದಯವಿಟ್ಟು ನಾವು ಇದು ಬಿಟ್ಟು ಎಲ್ಲೋಗೋಣ ಸರ್. ನಿಮ್ಗೆ ಹಂಗೆ ಮಾಡಲೇಬೇಕು ಅಂದರೆ ನಾನು ನಿಮಗೆ ಒಂದು ನನ್ನ ಕಡೆಯಿಂದ ಒಂದು ಸಜೆಸ್ಟ್ ಕೊಡ್ತೀನಿ. ಎಲ್ಲೆಲ್ಲಿ ನಿಮಗೆ ಡ್ಯಾಮ್ ಮಾಡ್ತಕ್ಕಂಥ ವೇಸ್ಟೇಜ್ ಜಾಗಗಳವು, ಒಂದು ಬೆಟ್ಟ ಗುಟ್ಟದ ಮಧ್ಯೆ ಒಂದೊಂದು ಅರ್ಧ ಅರ್ಧ TMC ಒಂದೊಂದು TMC ನೀರು ಮಾಡ್ಕೊಂಡು ರೈತರಿಗೆ ಅನುಕೂಲ ಆಗೋಂಥ ಕಡೆ ಮಾಡ್ಕೊಂಡು ಹೋಗಿ ಸರ್. ಏಕಾಏಕಿ 7 ಗ್ರಾಮಗಳನ್ನ ನೀವು ಒತ್ತುವರಿ ಮಾಡಿಬಿಟ್ಟು ಒಕ್ಕಲೆ ಬಿಡಿಸ್ಬಿಟ್ರೆ ಜನ ಎಲ್ಲೋಗಿ ಬದುಕಬೇಕು? ಇವಾಗ ನನಗೆ ದುಡ್ಡು ಬರುತ್ತೆ ಸರ್, ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ. ನಾನು ನಮ್ಮ ತಂದೆ ತಾಯಿನ ಸಾಕಲ್ಲ ಸರ್, ಯಾವುದೇ ಕಾರಣಕ್ಕೂ ಸಾಕಲ್ಲ. ನಾನೆಲ್ಲ ಬೆಂಗಳೂರಲ್ಲಿ ಒಂದು ಸೈಟು ಗೀಟ ತಗೊಂಡು ಮನೆ ಕಟ್ಕೊಂಡು ಅವ್ರನ್ನ ಬೀದಿಗೆ ಬಿಡಬೇಕಾಗುತ್ತೆ. ಅರ್ಥ ಆಯ್ತಾ? ಅನೇಕ ಕುಟುಂಬಗಳು ಹಾಳಾಗಿ ಹೋಗ್ತವೆ. ದಯಮಾಡಿ ನಿಮ್ಮನ್ನು ಕೇಳೋದಿಷ್ಟೇ, ನಾನು ಸರ್ಕಾರಕ್ಕೆ ಕೇಳೋದು ಇಷ್ಟೇ, ನೀವು ಡ್ಯಾಮ್ ಮಾಡಿರಿ, ಪಾಪ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರು ಒದಗಿಸ್ರಿ. ಅವರು ರೈತರೇ, ನಮ್ಮಂಗೆ ರೈತರು, ಅವರು ನೀರಿಲ್ಲದೆ ಬದುಕ್ತಾವ್ರೆ. ಸೊ ನೀವು ಮಾಡಬೇಕಾದ್ರೆ ಅದಕ್ಕೆ ಪರ್ಯಾಯವಾಗಿ ಪೈಪ್ಲೈನ್ ವ್ಯವಸ್ಥೆಯಲ್ಲಿ ಮಾಡೋದು, ಇಲ್ಲ ಚಿಕ್ಕ ಚಿಕ್ಕದಾಗೆ ಒಂದೊಂದು TMC ಅರ್ಧ ಅರ್ಧ TMC ನೀರು ಹಾಕಿ ನೀರು ನಿಲ್ಲ ಅಂತ ಜಾಗಗಳು ಮಾಡಿ. ಪಕ್ಕದಲ್ಲೇ ಮಾತೂರು ಕೆರೆ ಇದೆ ಸರ್. ಮಾತೂರು ಕೆರೆಯಲ್ಲಿ 2 TMC ನೀರು ನಿಲ್ಲಿಸ್ಬೋದು, ಅಷ್ಟು ಜಾಗ ಇದೆ. 1850 ಎಕರೆ ಮಾತೂರು ಕೆರೆ ಇದೆ. ಒತ್ತುವರಿ ಮಾಡಿರಿ, ಜನ ಎಲ್ಲ ರೈತರೆಲ್ಲ ಒತ್ತುವರಿ ಮಾಡ್ಕೊಂಡು ತೆರವು ಮಾಡಿಸ್ರಿ, ದೊಡ್ಡ ಅಣೆಕಟ್ಟು ಮಾಡಿರಿ, ನೀವು ಬಿಡ್ರಿ ಮಾತೂರು ಕೆರೆಗೆ ನೀರು. ದಯಮಾಡಿ ಇಲ್ಲಿ ಮಾತ್ರ ಡ್ಯಾಮ್ ಮಾಡಿಬಿಟ್ರಿ. ನೀವೇನಾದರೂ ಒಂದು ವೇಳೆ ಡ್ಯಾಮ್ ಮಾಡಬೇಕು ಅಂತ ಹೊರಟ್ರೆ ಇಲ್ಲಿರ್ತಕ್ಕಂಥ 7 ಗ್ರಾಮಗಳ ಜನಗಳ ಮೇಲೆ ಸಮಾಧಿ ಕಟ್ಟಿ ನೀವು ಡ್ಯಾಮ್ ಮಾಡಬೇಕಾಗುತ್ತೆ. ಅನೇಕ ಜನ ಬೀದಿಗೆ ಬರ್ತಾರೆ ಸರ್. ದಯವಿಟ್ಟು ಈ ಡ್ಯಾಮ್ನ ನಿಲ್ಲಿಸ್ರಿ. ಆಮೇಲೆ ಇದಕ್ಕೆ ಮೇಯ್ನ್ ಎಫೆಕ್ಟ್ ಹೊಡೆಯೋದು MSGP ಘಟಕ ಇಲ್ಲಿ ಇರೋದು. ಈ ಒಂದು ಕೂಗಳತೆ ದೂರದಲ್ಲಿ ಹೋಗಿ ಒಂದು ಬೋರ್ವೆಲ್ ಕೊಡಿದ್ರೆ ಬರೀ ರೋಚಿ ನೀರು ಬರುತ್ತೆ ಸರ್. ನಿಜವಾಗ ಊರು ಖಾಲಿ ಮಾಡ್ಕೊಂಡು ಹೋಗೋರೆ ಹೆಣ್ಣು ಕೊಡ್ತಾ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನೀವು ಇದೇ ಜಾಗದಲ್ಲಿ ಡ್ಯಾಮ್ ಮಾಡಿ ಬರ್ತಾ ಇದ್ದೀರ, ಮಾಡಕ್ಕೆ ಬರ್ತಾ ಇದ್ದೀರ ಅಂದರೆ ಇನ್ನೆಲ್ಲಿ ಸರ್? ನಮ್ಮ ಸ್ನೇಹಿತರು ಅವಾಗಲೇ ಮಾತಾಡ್ತಿದ್ರು, ಇಡೀ doddaballapur ತಾಲೂಕಿನಲ್ಲಿ ಎಲ್ಲೂ ಕೂಡ ಕೃಷಿ ಭೂಮಿ ಇಲ್ಲ, ಸಾಸಲು ಹೋಬಳಿಯಲ್ಲೇ ಇರೋದು ಕೃಷಿ ಭೂಮಿ. ಈ ಕಡೆ ಮದುರೆ ಹೋಯ್ತು ಅದು ಇಂಡಸ್ಟ್ರಿ, ಬೆಳವಂಗಲ ಇಂಡಸ್ಟ್ರಿ, ಹೈವೇ ಬಂತು ನ್ಯಾಷನಲ್ ಹೈವೇ, ಎಲ್ಲ ಪೂರ್ತಿ ನೀವು ಬರೀ ಇಂಡಸ್ಟ್ರಿಗೆ ಡ್ಯಾಮ್ಗೆ ಕಸ ಹಾಕೋಕೆ ಎಲ್ಲ ನಮ್ಮ ತಾಲೂಕೆ ಬೇಕು ಅಂದರೆ ನಾವೆಲ್ಲಿ ಸರ್ ಹೋಗಬೇಕು? ಈ ಕಡೆ ಕಸಿಂದು ಕುಡಿಬೇಕು, ನೀವು ಹೊಗೆ ಕುಡಿಬೇಕು. ಈ ಕಡೆ ಡ್ಯಾಮ್ ಮಾಡಿ ಇರ್ತಕ್ಕಂಥ ಒಂದು 100, 250, 200 ಅಡಿ ಕೊಡಿದ್ರೆ ನೀರು ಬರುತ್ತೆ ಸರ್ ನಮ್ಮೂರಲ್ಲಿ. ನಮ್ಗೆ ಹೆಂಗೆ ಸರ್ ಬೇಕಾ ಡ್ಯಾಮು? ಕೊಡಿ ಸರ್, ನೀರು ಬೇಡ ಕೊಡಿ, ನಾವು ರೈತರು ನೀರು ಕೊಡೋದು ಬೇಡ ಅಂತಿಲ್ಲ. ದಯವಿಟ್ಟು ಡ್ಯಾಮ್ ಮಾಡಿರಿ. ಒಂದು ವೇಳೆ ನೀವೇನೋ ಡ್ಯಾಮ್ ಮಾಡಬೇಕು ಅಂತ ಹೊರಟ್ರೆ ನಮ್ಮ 7 ಗ್ರಾಮದ ಜನಗಳ ಮೇಲೆ ಸಮಾಧಿ ಕಟ್ಟಿ ನೀವು ಡ್ಯಾಮ್ ಮಾಡಿರಿ. ನಾವು ಈ ಉಗ್ರ ಹೋರಾಟ ಮಾಡ್ತೀವಿ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ, AC office, DC office ಹತ್ರ ಧರಣಿ ಕುತ್ಕೊಂತೀವಿ. ಇಲ್ಲಿ ಮುಂದೆ ಚೆಕ್ ಡ್ಯಾಮ್ ಮಾತಾಯ್ತು, ಅದನ್ನು ನಾಳೆ ಬೆಳಿಗ್ಗೆನೇ ನಿಲ್ಲಿಸ್ಬೋದು, ಹೋಗಿ ನಾನು ಧರಣಿ ಕುತ್ಕೊಂಡು ನಿಲ್ಲಿಸ್ತೀವಿ. ಇವ್ರೇನು ಮಾಡ್ತಾರೆ ಅಂತಂದ್ರೆ, ನಾವು ಯಾರು ರೈತರು ಹೋಗಿ ಗಲಾಟೆ ಮಾಡಿ ಡ್ಯಾಮ್ ಕಟ್ಟಕ್ಕೆ ಚೆಕ್ ಡ್ಯಾಮ್ ನಿರ್ಮಾಣ ಮಾಡಬೇಡ್ರಿ ಇಲ್ಲಿ ಅಂತೇಳಿ ನಾವೇನಾದರೂ ಹೋದರೆ ಪೊಲೀಸರನ್ನ ಕರೆಸ್ತಾರೆ, DC ACಗಳು ಬರ್ತಾರೆ, ನಮ್ಮನ್ನು ಇಮಿಡಿಯೇಟಾಗಿ ಅರೆಸ್ಟ್ ಮಾಡ್ತಾರೆ, ಕೇಸ್ಗಳು ಹಾಕ್ತಾರೆ. ಅದನ್ನ ಬೈಕ್ ಜನ ಸುಮ್ಮನೆ ಅವರಷ್ಟೇ ಹೋರಾಟ ಮಾಡೋಕ್ಕೆ ಅಂತ ಜನ ನಿಂತರೆ ರೈತರು ನೇಗಿಲು ಹಿಡಿಯೋನಿಗೆ ಕೈಯಲ್ಲಿ ಕಡ್ಡಿ ಹಿಡ್ಕೊಂಡು ಹೋಗಿ ಗಲಾಟೆ ಮಾಡೋದು ಗೊತ್ತು, ಆದರೆ ಭಯ ಪಡಿಸ್ತಾರೆ. ಇಲ್ಲಿ ತುಂಬ ಜನ ಅವಿದ್ಯಾವಂತರಿರೋದ್ರಿಂದ ದಯಮಾಡಿ ಡ್ಯಾಮ್ ಮಾಡೋದನ್ನು ನಿಲ್ಲಿಸ್ರಿ. ನೀವು ಮಾಡ್ಕೊಂಡ್ರೆ ಡ್ಯಾಮ್ ಎಲ್ಲ ಬೇರೆ ಕಡೆ ಮಾಡ್ಕೊಂಡ್ರೆ ದಯವಿಟ್ಟು ನಮ್ಮ ಜಾಗ ಅಂತೂ ನಾವು ಯಾವುದೇ ಕಾರಣಕ್ಕೂ ಸತ್ರು ಬಿಡಲ್ಲ ನಾವು.
ನಾವು ಯಾವುದೇ ಕಾರಣಕ್ಕೂ ಭೂಮಿ ಮಾತ್ರ ಬಿಡಲ್ಲ.
ಹಾಂ
ಅವ್ರು ಪರಿಹಾರ ಕೊಡೋದನ್ನ ನಾವೇ ನಮ್ಮ ಅಡಿಕೆ ಬೆಳೆ ಬೆಳೆದು ನಾವು ಕಷ್ಟಪಟ್ಟು ಹುಳ್ಳಿಕಾಳು ತಿಂದು ಹುಚ್ಚೆಳ್ಳು ತಿಂದು ಎಲ್ಲ ಬೋರ್ಗಳು ಹಾಕ್ಸಿ ಎಲ್ಲ ಮಾಡ್ಕೊಂಡಿದ್ದೀವಿ. ನಾವೇ ಒಂದೊಂದು ವರ್ಷದ ಅವ್ರಿಗೆ ಕೊಡ್ತೀವಿ ಪರಿಹಾರ ಬೇಕಾದರೆ. ಅದರಂತೆ ಒಪ್ಪಿಗೆನೇ ಹೊರತು ನಾವು ಮಾತ್ರ ಭೂಮಿ ಯಾವ ಕಾರಣಕ್ಕೂ ಬಿಡಲ್ಲ.
ಹ್ಞೂ ನನ್ನ ನೋಡಿ, ನನ್ನ ನೋಡಿ, ಅಲ್ಲಿ ನೋಡಿ.
ಸ್ವಾಮಿ, ನಾವು ಮುತ್ತರಾಯಪ್ಪ ಅಂತ.
ಹಾಂ ಹ್ಞೂ
ನಮ್ಮದು ಹೊಲ ನಮ್ಮ ತಾತ ಮುತ್ತಾತನ ಕಾಲದಿಂದ ಐತೆ.
ಹಾಂ
ಈ ಊರಿನಲ್ಲಿ ವಾಸ ಮಾಡ್ಕೊಂಡಿದ್ದೀವಿ. 7-8 ಮೈಲಿ ನಮಗೆ ಬಸ್ಸಿನ ಸೌಕರ್ಯಗಳಿಲ್ಲ, ತಿಳುವಳಿಕೆ ಇಲ್ಲ, ಪ್ಯಾಟ್ಗಳು ನಾವು ನೋಡೇ ಇಲ್ಲ.
ಹಾಂ ಹ್ಞೂ ಹಾಂ ಹಾಂ ಅಂಥ ಸಮಯದಲ್ಲಿ ಬಂದವರು ಇಲ್ಲಿ ಹಾಂ
ಈ ಅಂಥ ಸಮಯದಾಗೆ ಕೂಲಿ ನಾಲಿ ಮಾಡಿ ಎಲ್ಲ ಮಾಡಿ ಸ್ವಲ್ಪ ತೋಟ ಮಾಡ್ಕೊಂಡಿದ್ವಿ.
ಹ್ಞೂ
ಆ ತೋಟ ಕೈಗೆ ಬರುವ ಸರಿಗೆ TC ಇಲ್ಲದ ಮೇಲೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಕರೆಂಟ್ ಕೊಡಲ್ಲ ಅಂತ ಕಟ್ ಮಾಡಿಬಿಟ್ರು.
ಹಾಂ ಹಾಂ
ನಮ್ಮ ಹೆಂಗಸ್ರು ತಾಳಿನ ಮಾರಿಬಿಟ್ಟು ಒತ್ತೆ ಇಟ್ಬಿಟ್ಟು ಮೊನ್ನೆ TC ಹಾಕ್ಸ್ಕೊಂಡಿದ್ದೀವಿ.
ಹಾಂ ಹಾಂ
ಆ ದುಡ್ಡು ನೀವು ಬಂದು ಎತ್ತಿನೊಳೆ ಮಾಡ್ತೀವಿ ಅಂತ ಬಂದು ಅದು ಬರುವಾಗ ನೀವು ಈ ಥರಕ್ಕೆ ಮಾಡಿರೋದ್ರಿಂದ ಅದು ನೀವೇನೋ ಈಟ ಓಟ ದುಡ್ಡು ಕೊಡ್ತೀರಾ, ನಮ್ಮ ಹೆಸ್ರಿಗೆ ಹಾಕ್ತೀರಾ, ಹಾಕಿದ ರಾತ್ರಿಗೆ ಕೊಡಪ್ಪ ಇಲ್ಲಿ ಬೆಂಗಳೂರಲ್ಲಿ ಸೈಟ್ ತಗೋಬೇಕು ಅಂತ ನನ್ನ ಮಗ ಕೇಳ್ತಾನೆ.
ಹಾಂ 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 ಹೌದು.
ನಾನು ಕೊಡಲ್ಲಪ್ಪ, ನನಗೆ ಜಮೀನು ಬೇಕು, ಸಾಯುವಾಗ ನನ್ನ ಜಮೀನಾಗ ಉಣ್ಬೇಕು, ನಮ್ಮ ತಾತನ ಹೆಸ್ರು ಹೇಳಬೇಕು ಅಂತ ನಾವು ಹೇಳ್ತೀವಿ.
ಹ್ಞೂ ಹಾಂ
ಆವಾಗ ರಾತ್ರಿ ಗಂಡ ಹೆಂಡರು ಸೇರಿ ಇಸಿಗ್ಬಿಟ್ಟು ನಮ್ಮ ಪ್ರಾಣಗಳು ತೆಗೆದು ಆ ದುಡ್ಡು ತಗೊಂಡೋಗೋಕ್ಕೋಸ್ಕರವಾಗಿ ನಮ್ಮ ಪ್ರಾಣಗಳು ತೆಗೋಕ್ಕೆ ನೀವು ಎತ್ತಿನೊಳೆ ಮಾಡೋಕ್ಕೆ ಬಂದಿದ್ದೀರಾ.
ಹಾಂ
ಲಕ್ಕೇನಹಳ್ಳಿ ಜಲಾಶಯ ಟ್ರಾನ್ಸ್ಫರ್ ಮಾಡಿದಾಗ ಈ ಲಕ್ಕೇನಹಳ್ಳಿ ಜಲಾಶಯನ ಯಾರಿಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಯಾವುದೇ ರೈತರಿಗಾಗಲಿ, ಜನಪ್ರತಿನಿಧಿಗಳಿಗಾಗಲಿ, ಯುವ ಮುಖಂಡರುಗಳಾಗಲಿ ಯಾರಿಗೂ ಯಾವುದೇ ರೀತಿ ಇನ್ಫಾರ್ಮೇಷನ್ ಕೊಡದಲ್ಲೇ DPR ಕೂಡ ಮಾಡಿದ್ದಾರೆ. ಇದೆಲ್ಲ ಈ ಸರ್ಕಾರ ಏಕಪಕ್ಷೀಯವಾಗಿ ನಿರ್ಧಾರ ಮಾಡಿದೆ ಸರ್. ಇದು ಯಾವುದೇ ಕಾರಣಕ್ಕೂ ಇಲ್ಲಿನ ರೈತರು ಮಾಹಿತಿನೂ ಕೇಳಿಲ್ಲ. ಸಾಕಷ್ಟು ಹಲವಾರು ಸರ್ಕಾರೇತರ ಸಭೆಗಳು ನಡೆದಿದ್ದಾವೆ. ಈ ಸಭೆಗಳು ನಡೆದಾಗ ಕೂಡ ರೈತರ ಹತ್ರ ನೀವು ಜಮೀನು ಕೊಡ್ತೀರಾ, ಎತ್ತಿನಹೊಳೆ ಜಲಾಶಯ ಇಲ್ಲಿ ನಿರ್ಮಾಣ ಮಾಡೋಣ ಅಂತಿದ್ದೀವಿ, ಈ ಜಲಾಶಯಕ್ಕೆ ನೀವೇನಾದರೂ ಜಮೀನು ಕೊಡ್ತೀರಾ ಅಂತೇಳಿ ರೈತರನ್ನ ಯಾವುದೇ ರೀತಿ ಮಾಹಿತಿ ತಗೊಂಡಿಲ್ಲ, ಅವ್ರ ಅಭಿಪ್ರಾಯ ಸಂಗ್ರಹಿಸಿಲ್ಲ. ಅವರ ಬರೋದು, ಹಲವಾರು ಪ್ರೋಗ್ರಾಮ್ಗಳನ್ನ ಮಾಡೋದು, ಅವ್ರದ್ದೇ ಆದ ಹೇಳಿಕೆಗಳನ್ನ ಸರ್ಕಾರಕ್ಕೆ ಕೊಡೋದು, ಅಲ್ಲಿ ಮೇಲ್ಮನವಿಯನ್ನು ಕೊಟ್ಟು ಅವ್ರದ್ದೇ ಆದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಕೈಗೊಳ್ಳೋದು, ಈ ರೀತಿ ಮಾಡಿದ್ದಾರೆ ಸರ್. ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ doddaballapur ತಾಲೂಕಿನಲ್ಲಿ ಸಾಕಷ್ಟು ಭೂಮಿಯನ್ನು ಆಲೇ ಸರ್ಕಾರ ವಶಪಡಿಸ್ಕೊಂಡಿದೆ. ಏನಪ್ಪ KIDBಗಿರ್ಬೋದು, ಗ್ರೀನ್ ಬೆಲ್ಟ್ ಏರಿಯಾ ಆಗಿರ್ಬೋದು, ಖಾಸಗೀಕರಣಕ್ಕಾಗಿರ್ಬೋದು, ಸಾಕಷ್ಟು ನೋಡಿ doddaballapur ತಾಲೂಕಲ್ಲಿ ಕಸ್ಬಾ ಮತ್ತು ಮಧುರೆ ಹೋಬಳಿ, ಬೆಳಂಗ್ಲ ಹೋಬಳಿಯಲ್ಲಿ ಸಾಕಷ್ಟು ವ್ಯವಸಾಯೇತರ ಜಮೀನುಗಳು ಇವೆ ಇಲ್ಲ, ಎಲ್ಲ ಕೂಡ ವಶಪಡಿಸ್ಕೊಂಡಿದೆ. ಇನ್ನು doddaballapur ತಾಲೂಕಿನಲ್ಲಿ ವ್ಯವಸಾಯಕ್ಕೆ ಅಂತ ಯೋಗ್ಯವಾಗಿ ಉಳಿದಿರ್ತಕ್ಕಂಥ ಜಮೀನು ಸಾಸಲು ಹೋಬಳಿಯಲ್ಲಿ ಮಾತ್ರ. ಇಂಥ ಯೋಗ್ಯವಾಗಿರ್ತಕ್ಕಂಥ ಕೃಷಿ ಭೂಮಿಯನ್ನು ಡ್ಯಾಮ್ಗೆ ವಶಪಡಿಸ್ಕೊಂಡ್ರೆ ನಾವು ಎಲ್ಲೋಗ್ಬೇಕು ಸ್ವಾಮಿ? ಇಲ್ಲಿರ್ತಕ್ಕಂಥ ರೈತರೆಲ್ಲ ಅತಿ ಸಣ್ಣ ರೈತರು ಸ್ವಾಮಿ, ಕೇವಲ 2 ಎಕರೆ 3 ಎಕರೆ ಇರ್ತಕ್ಕಂಥ ರೈತರು. ಈ ರೈತರಿಗೆ ವ್ಯವಸಾಯ ಬಿಟ್ಟು ಬೇರೆ ಏನೂ ಬದುಕು ಗೊತ್ತಿಲ್ಲ ಸ್ವಾಮಿ. ಯಾಕಪ್ಪ ಅಂದರೆ ಇಲ್ಲಿ ಯಾವುದೇ ರೀತಿ ನಾವು ನಗರೀಕರಣ ಕೆಲ್ಸಕ್ಕೆ ಹೋಗ್ಬೇಕು ಅಂತಂತಂದರೆ ಸುಮಾರು 40ರಿಂದ 50 ಕಿಲೋಮೀಟ್ರ್, ಯಾವ ಏರಿಯಾಕ್ಕೆ ಹೋದ್ರೂ 50ರಿಂದ 60 ಕಿಲೋಮೀಟ್ರ್ ದೂರ ಆಗೋದ್ರಿಂದ ಎಲ್ಲ ರೈತರು ಕೂಡ ವ್ಯವಸಾಯವನ್ನು ನಂಬಿ ಇಲ್ಲಿ ವ್ಯವಸಾಯದಲ್ಲೇ ಜೀವನ ಮಾಡ್ತಿದ್ದಾರೆ ಸ್ವಾಮಿ. ವ್ಯವಸಾಯ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಇವತ್ತು ನೀವು ಏಕಾಏಕಿ ಕೃಷಿ ಭೂಮಿಯನ್ನು ವಶಪಡಿಸ್ಕೊಂಡು ಡ್ಯಾಮ್ ಮಾಡ್ತೀವಿ ಅಂತಂತ ಬಂದರೆ ಯಾರ ರೈತರು ಕೂಡ ಒಪ್ಪಿಗೆ ಕೊಡಲ್ಲ ಸ್ವಾಮಿ. ಮೇಯ್ನ್ ಇನ್ನೊಂದೇನಪ್ಪ ಅಂತಂದರೆ ಈ ಡ್ಯಾಮ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಅಧಿಕಾರಿಗಳು ಏನು ಮಾಡಿದ್ದಾರೆ, ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಅಂತ ಸರ್ವೆ ಮಾಡಿಬಿಟ್ಟು ಈ ರೈತರನ್ನ ಒಕ್ಲಬಿಸಿ ಅದು ರೈತರನ್ನ ಮಿಸ್ಗೈಡ್ ಮಾಡಿದ್ದಾರೆ. ಹಂಗಾಗಿ ರೈತರು ಇಲ್ಲಿವರೆಗೂ ಸುಮ್ಮನಿದ್ರು. ಆದರೆ ಇನ್ಮೇಲೆ ಯಾವುದೇ ಕಾರಣಕ್ಕೂ ರೈತರು ಸುಮ್ಮನಿರಲ್ಲ. ಕಾನೂನು ಚೌಕಟ್ಟಿನಲ್ಲಿ ಕಾನೂನು ರೀತಿ ನಮ್ಮ ಎಲ್ಲ ರೈತರು ಕೂಡ ಈ ಏನು ಎತ್ತಿನಹೊಳೆ ಜಲಾಶಯ ಬಾಧಿತ ಪ್ರದೇಶಕ್ಕೆ ಒಳಪಟ್ಟಕ್ಕಂತಹ ಎಲ್ಲ ಗ್ರಾಮದ ರೈತರು ಕೂಡ ಒಗ್ಗಟ್ಟಿನಿಂದ ಕಾನೂನು ರೀತಿ ಹೋರಾಡ್ತೀವಿ ಸ್ವಾಮಿ. ಯಾವುದೇ ಕಾರಣಕ್ಕೂ ನಮ್ಮೆಲ್ಲ ರೈತರ ತೀರ್ಮಾನ ಒಂದೇ, ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡಲ್ಲ. ಹಂಗೂ ನೀವು ನಿರ್ಮಾಣ ಮಾಡೇ ಮಾಡ್ತೀವಿ ಅಂದರೆ ಬೇರೆ ಕಡೆ ನೀವು ಜಲಾಶಯನ ನಿರ್ಮಾಣ ಮಾಡಿರಿ, ಅದಕ್ಕೆ ನಮಗೂ ಕೂಡ ಸ್ವಾಗತವನ್ನು ನಾವು ಬಯಸ್ತೀವಿ. ಈ ಒಂದು ಗ್ರಾಮಗಳಲ್ಲಿ ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ಅವಕಾಶ ನಾವು ಕೊಡಲ್ಲ. ಇದು.
ಸಾಲ ಮಾಡಿ ಅಡಿಕೆ ತೋಟ, ತೆಂಗಿನ ತೋಟ, ಮಾವಿನ ತೋಟ ಎಲ್ಲ ಮಾಡಿದ್ದೀವಿ. ನಾವು ಅದ್ರಾಗೆ ಜೀವನ ಮಾಡೋದು. ನಮ್ಮ ಮಕ್ಳು ಮರಿ ಸಾಲ ಮಾಡಿ ಓದಿಸ್ತಾ ಇದ್ದೀವಿ. ನಾವು ಬಿಟ್ಟು ಎಲ್ಲೋಗಿ ದುಡಿಯೋಕೆ ನಮ್ಗೆ ಕೆಪಾಸಿಟಿ ಇಲ್ಲ. ಬೆಂಗಳೂರು, ನಾವು ತುಮಕೂರು ಎಲ್ಲ ಓಡಾಡಿಲ್ಲ, ನಮಗೆ ಗೊತ್ತಾಗಲ್ಲ. ನಾವು ಮಾತ್ರ ಬಿಡಲ್ಲ ಯಾವ ಕಾರಣಕ್ಕೂ. ನೀವು ಎತ್ತಿನಹೊಳೆ ಮಾಡಬೇಕಾದ್ರೆ ಈ ಬೇರೆ ಕಡೆ ಎಲ್ಲಾದರೂ ಮಾಡ್ಕೊಳ್ರಿ, ನಾವು ಮಾತ್ರ ಬಿಡಲ್ಲ. ನೀವೇನು ಮಾಡಿದ್ರು ನಾವು ಬಿಡಲ್ಲ, ನಾವು ಸತ್ರು ಭೂಮಿ ಬಿಡಲ್ಲ.
ನೀವು ಏನೋ ತೋಟ ಗೀಟ ಎಲ್ಲ ಮಾಡ್ತಾ
ಹ್ಞೂ, ನಾವು ತೋಟ ಮಾಡಿದ್ದೀವಿ, ಅಡಿಕೆ ತೋಟ ಮಾಡಿದ್ದೀವಿ. ಕಂಡರ್ದು ಬಡ್ಡಿ ತಗೊಂಡು ಸಾಲ ಮಾಡಿ ಕಟ್ತಾ ಇದ್ದೀವಿ. ಏನೋ ಒಂದು ಆಸೆ ಇರ್ತೈತಲ್ಲ, ತೋಟ ಬರ್ತೈತೆ ಅಂತ. ಇವಾಗೆಲ್ಲ ಆಲ್ರೆಡಿ ಬಂದೈತೆ. ಈಗ ಸಾಲ ತೀರ್ಸೋ ಟೈಮಾಗೆ ನೀವು ಇಲ್ಲಿ ಬಂದು ಕೂತ್ಕೊಂಡಿದ್ದೀರಾ. ನಾವು ಇವಾಗ ಏನ್ರಾಗ ತೀರಿಸ್ಬೇಕು? ನಾವು ಮಾತ್ರ ಯಾವ ಕಾರಣಕ್ಕೂ ಎತ್ತಿನಹೊಳೆ ಬಿಡಲ್ಲ, ನಾವು ಸತ್ರು ಬಿಡಲ್ಲ.